ನನ್ನ ಹೆಸರು ವಿಜಯ್ ಜಾಧವ್. ನಾನು ಕರ್ನಾಟಕ ರಾಷ್ಟ್ರ ಸಮಿತಿ ಪಕ್ಷದ ವತಿಯಿಂದ ಕಲಬುರಗಿ ಜಿಲ್ಲಾ ಲೋಕಸಭಾ ಅಭ್ಯರ್ಥಿಯಾಗಿ ಕಣಕ್ಕಿಳಿದಿದ್ದೇನೆ. ನಂದು ಗುರುತು ಟಾರ್ಚು ಬ್ಯಾಟ್ರಿ, ಕ್ರಮ ಸಂಖ್ಯೆ ಏಳು. ಈ ಪತ್ರಿಕಾಗೋಷ್ಠಿ ಕರೆಸುವ ಉದ್ದೇಶ ಏನಪ್ಪ ಅಂದರೆ, ಕರ್ನಾಟಕ ರಾಷ್ಟ್ರ ಸಮಿತಿ ಪಕ್ಷವು ಸುಮಾರು ಐದು ವರ್ಷಗಳಿಂದ ಅಧಿಕಾರ ಇಲ್ಲದೆ ಇಡೀ ರಾಜ್ಯ ಮತ್ತು ಜಿಲ್ಲಾ ನಾಡಾದ್ಯಂತ ಭ್ರಷ್ಟಾಚಾರ ತಡೆಗಟ್ಟಲು ಪ್ರಾಮಾಣಿಕವಾಗಿ ಕೆಲಸಗಳನ್ನು ಮಾಡ್ಕೋತಾ ಬಂದಿದೆ. ಅದು ಬೈಕ್ ಜಾಥಾ ಇರಲಿ, ಪಾದಯಾತ್ರೆ ಇರಲಿ, ಹಲವಾರು ಹೋರಾಟಗಳನ್ನು ಮಾಡ್ಕೋತಾ ಬಂದಿದೆ. ಸರ್ಕಾರಿ ಕಚೇರಿಗಳಲ್ಲಿ ಸರ್ಕಾರಿ ಅಧಿಕಾರಿಗಳು ಸರ್ಕಾರ ಆದೇಶವನ್ನು ಪಾಲನೆ ಮಾಡದಿದ್ದಲ್ಲಿ ಕರ್ನಾಟಕ ರಾಷ್ಟ್ರ ಸಮಿತಿ ಪಕ್ಷದ ಎಲ್ಲ ಸೈನಿಕರು ಹಾಗೂ ಅಧ್ಯಕ್ಷರು ಹೋಗಿ ಫೇಸ್ಬುಕ್ ಲೈವ್ ಮಾಡಿ ಅಲ್ಲಿ ಸರ್ಕಾರ ಆದೇಶವನ್ನು ಪಾಲನೆ ಮಾಡಬೇಕಂತ ಕಡ್ಡಾಯವಾಗಿ ನಾವು ಫೇಸ್ಬುಕ್ ಲೈವ್ ಮಾಡೋ ಮುಖಾಂತರ ಈ ನಾಡಿನ ಜನರಿಗೆ ಮತ್ತು ಸರ್ಕಾರಕ್ಕೆ ಗಮನಕ್ಕೆ ತಂದಿದ್ದೀವಿ. ನಮಗೆ ಅಧಿಕಾರ ಇಲ್ಲದೆ ನಾವೆಲ್ಲ ಸ್ವಚ್ಛ ಪ್ರಾಮಾಣಿಕ ಆಡಳಿತ ಕೊಡಬೇಕಂತ ಸತತವಾಗಿ ದುಡ್ಕೋತಾ ಬಂದಿದ್ವಿ. ಹಾಗೆ ಈಗ ಮುಂದೆ ಪಾರದರ್ಶಕತೆಯಿಂದ ಕೂಡಿರುವ ಮತ್ತು ಸ್ವಚ್ಛ ಪ್ರಾಮಾಣಿಕ ಆಡಳಿತ ಕೊಡೋಕ್ಕೋಸ್ಕರ ಕರ್ನಾಟಕ ರಾಷ್ಟ್ರ ಸಮಿತಿ ಪಕ್ಷದ ನಾನು ವಿಜಯ್ ಜಾಧವ್ ಅಭ್ಯರ್ಥಿ ಆಗಿದ್ದು, ನನ್ನನ್ನು ನಿಮ್ಮ ಪ್ರಾಮಾಣಿಕವಾದ ಮತಗಳನ್ನು ಚಲಾಯಿಸಿ ನನಗೂ ಒಂದು ಲೋಕಸಭೆಯಲ್ಲಿ ನಿಮ್ಮ ಕಷ್ಟ ಸುಖಗಳ ಬಗ್ಗೆ ಧ್ವನಿ ಎತ್ತೋಕೆ ಅವಕಾಶ ಮಾಡಿಕೊಡ್ಬೇಕಂತ ನಾನು ಲೋಕಸಭಾ ಮತದಾರರಿಗೆ, ಕಲಬುರಗಿ ಜಿಲ್ಲಾ ಲೋಕಸಭಾ ಮತದಾರರಿಗೆ ಮನವಿ ಮಾಡ್ತೀನಿ.
ಸರ್, ತಾವು ಗೆದ್ದರೆ ಏನು ಮಾಡ್ಬೋದು ಸರ್ ಜನಕ್ಕೋಸ್ಕರ ಅಂತ?
ಒಂದು ಪಾರದರ್ಶಕತೆಯಿಂದ ಕೂಡಿರುವ ಆಡಳಿತವನ್ನು ಕೊಡ್ತೀವಿ, ಸ್ವಚ್ಛ ಪ್ರಾಮಾಣಿಕ ಆಡಳಿತವನ್ನು ಕೊಡ್ತೀವಿ. ಮುಂದೆ ಬರ್ತಕ್ಕಂಥ ಯುವ ಪೀಳಿಗೆಯರಿಗೆ ಅವರು ಜೀವನ ಬದುಕಕ್ಕೆ ಅನುಕೂಲಕರ ವ್ಯವಸ್ಥೆ ರೂಪಿಸ್ತೀವಿ. ಇವರಾಗೆ ಬಿ ಜೆ ಪಿ ಕಾಂಗ್ರೆಸ್ಸು ಸುಳ್ಳು ಆಶ್ವಾಸನೆಗಳನ್ನು ಕೊಟ್ಟು ಮತದಾರ ಬಾಂಧವರಿಗೆ ಮೂರ್ಖನ ಮಾಡಿ ಮತಗಳನ್ನು ಚಲಾಯಿಸಿ ಇವತ್ತು ಮೋಸ ಮಾಡ್ತಾ ಇರೋದು ಖಂಡನೀಯ. ಈಗ ಹಾಲಿ ನಮ್ಮ ಕಲಬುರಗಿ ಜಿಲ್ಲೆಯ ಶ್ರೀ ಉಮೇಶ್ ಜಾಧವ್ ಅವರು ಈ ಕಲಬುರಗಿ ಮತದಾರರದು ಅಥವಾ ಕರ್ನಾಟಕ ರಾಜ್ಯದ ಸಮಸ್ಯೆಗಳ ಬಗ್ಗೆ ಒಂದಾದರ ದಿನ ಹೋಗಿ ಲೋಕಸಭೆಯಲ್ಲಿ ಚರ್ಚೆ ಮಾಡಿದ್ದಾರೇನು, ಧ್ವನಿ ಎತ್ತಿದ್ದಾರೇನು ನಮ್ಮ ಪ್ರಶ್ನೆ. ಈ ನಾಡಿನ ಜನರಿಗೆ ಸ್ಪಷ್ಟೀಕರಣ ಕೊಡಬೇಕು ಅವರು. ಇಲ್ಲಿ ಬರ್ತಕ್ಕಂಥ ಉದ್ಯೋಗ, ಇದೊಂದು ಟ್ರೈನ್ ಡಿವಿಷನ್ ಕಲಬುರಗಿಯಲ್ಲಿ ಹೆಡ್ ಕ್ವಾರ್ಟರ್ ಅಂತ ಮಾಡೋಂಥ ಪ್ರಸಂಗ ಬಂದಿತ್ತು, ಮಾಡಬೇಕಾಗಿತ್ತು, ಬಟ್ ಅದನ್ನೇ ಇವ್ರಿಗೆ ಕಾಪಾಡ್ಕೊಳಕ್ಕಾಗಿಲ್ಲ. ಏನು ಇವ್ರು ನಾಡಿನ ಮಕ್ಕಳ ಭವಿಷ್ಯ ಕಾಪಾಡ್ಕೋತಾರ ಅಂತ ನಿಮ್ಮ ನಂಬಿಕೆ ಅದ?
ನಿಮ್ಮ ಪಕ್ಷದಿಂದ ಎಷ್ಟು ಜನರು ಸ್ಪರ್ಧೆ ಮಾಡ್ತಾ ಇದ್ದಾರೆ ಒಟ್ಟು ಎಲ್ಲ ಕಡೆ ಕರ್ನಾಟಕದಾಗ?
ಎಲ್ಲ ಇಪ್ಪತ್ತೆಂಟು ಕ್ಷೇತ್ರಗಳಲ್ಲಿ ಕರ್ನಾಟಕ ರಾಷ್ಟ್ರ ಸಮಿತಿ ಪಕ್ಷದ ವತಿಯಿಂದ ಸ್ಪರ್ಧೆ ಮಾಡ್ತಾ ಇದ್ದಾರೆ.
ಹಲೋ
ಓಕೆ.
ಸರ್, ಅದು ಅಲ್ಲದೆ ಸರ್, ತಾವು ಹೇಳ್ತಾ ಇದ್ದೀರಿ ಉಮೇಶ್ ಜಾಧವ್ ಅವರು ಪಾರ್ಲಿಮೆಂಟ್ನಲ್ಲಿ ಧ್ವನಿ ಎತ್ತಿಲ್ಲ ಅಂತ. ತಾವು ಅವಾಗ ಅವ್ರಿಗೆ ಭೇಟಿಯಾಗಿ ಹೇಳ್ಬೋದಿತ್ತಲ್ಲ ಸರ್?
ಸರ್, ನಾವು ಹೋರಾಟ ಮಾಡೋ ಮುಖಾಂತರ, ಫೇಸ್ಬುಕ್ ಲೈವ್ ಮಾಡೋ ಮುಖಾಂತರ, ಪ್ರೆಸ್ ಮೀಟ್ ಮಾಡೋ ಮುಖಾಂತರ ಸುಮಾರು ಸರ್ತಿ ಹೇಳಿದ್ವಿ. ಇಲ್ಲಿಂದ ನಾಡಿನ ಅಧಿಕಾರಿಗಳು ಅಥವಾ ನಾಡಿನ ರಾಜಕಾರಣಿಗಳು, ಜಿಲ್ಲೆಯ ಅಧಿಕಾರಿಗಳು ಇಲ್ಲಿ ಯುವಕರಿಗೆ ಉದ್ಯೋಗ ಇಲ್ಲದೆ ಪರದಾಡ್ತಾ ಇದ್ದಾರೆ, ಅವ್ರದ್ದೆಲ್ಲ ಅನುಕೂಲ ಮಾಡಿಕೊಡ್ಬೇಕು. ಇಲ್ಲಿ ನಾವು ಸಾಕಷ್ಟು ಕಂಪ್ಲೇಂಟ್ಗಳು ಕೊಟ್ಟಿವಿ. ಇಲ್ಲಿ ಕಲಬುರಗಿ ಜಿಲ್ಲೆಯಲ್ಲಿ ಫ್ಯಾಕ್ಟ್ರಿಗಳದಾವ, ಒಂದು ಎಂಟತ್ತು ಫ್ಯಾಕ್ಟ್ರಿಗಳದಾವ. ಇಲ್ಲಿ ಸ್ಥಳೀಯದವ್ರಿಗೆ ತಗೋಬೇಕು.
ಹಾಂ, ಶ್ರೀ ಮಹರ್ಷಿ ಇವ್ರದ್ದು ವರದಿ ಪ್ರಕಾರ ಎಂಬತ್ತು ಪರ್ಸೆಂಟ್ ಇಲ್ಲಿಂದ ಜನರಿಗೆ ಉದ್ಯೋಗ ಕೊಡಬೇಕಂತದ ಕೈಗಾರಿಕೆಗಳಲ್ಲಿ. ಬಟ್ ಅವು ಕೊಡ್ತಾ ಇಲ್ಲ. ಎಲ್ಲ ಆಂಧ್ರನೋ, ತಮಿಳ್ನಾಡನೋ, ಕೇರಳನೋ ಅಲ್ಲಿಂದ ಜನರ ಕರೆದಿ ಅವರು ನೌಕರಿ ಉದ್ಯೋಗ ಕೊಡ್ತಾ ಇದ್ದಾರೆ.
ಸರ್, ಅದು ಅಲ್ಲದೆ ನಮ್ಮ ಕಲ್ಯಾಣ ಕರ್ನಾಟಕ ಭಾಗದಲ್ಲಿ ತ್ರೀ ಸೆವೆಂಟಿ ಒನ್ ಜೆ ಇದೆಲ್ಲ ಸರ್, ಮತ್ತು ಅದಕ್ಕೂ ಸಹ ತಾವು ಹೋರಾಟ ಮಾಡೋ ಜನಗೂ ಕೆಲಸ ಕೊಡಿಸ್ಬೋದಿತ್ತಲ್ಲ ಸರ್?
ಸರ್, ನಾವು ಸುಮಾರು ಒಂದು ಎರಡು ವರ್ಷ ಹಿಂದ್ಗಡೆ ಗೋರ್ಟಾಗ್ರಾಮದಿಂದ ಪಾದಯಾತ್ರೆಯನ್ನು ಹಮ್ಮಿಕೊಂಡಿದ್ವಿ. ಇಲ್ಲಿ ಮುಂಬಡ್ತಿ ವಿಷಯಗಳಲ್ಲಾಗಲಿ ಅಥವಾ ನಿರುದ್ಯೋಗಗಳಾಗಲಿ ಅದು ಸಮಗ್ರವಾಗಿ ಜಾರಿ ಆಗಬೇಕಂತ ಪಾದಯಾತ್ರೆಯನ್ನು ನಾವು ಮಾಡಿದ್ವಿ. ಕೊನೆಯದಾಗಿ ಸ್ವಚ್ಛ ಪ್ರಾಮಾಣಿಕ ಆಡಳಿತಕ್ಕಾಗಿ ನಮ್ಮ ಕರ್ನಾಟಕ ರಾಷ್ಟ್ರ ಸಮಿತಿ ಪಕ್ಷದ ಅಭ್ಯರ್ಥಿಯಾದ ನಾನು ವಿಜಯ್ ಜಾಧವ್ಗೆ ಒಂದು ಅವಕಾಶ ಮಾಡಿಕೊಡ್ಬೇಕಂತ ನಾನು ನಿಮ್ಮಲ್ಲಿ ವಿನಂತಿಸುತ್ತೇನೆ. ನಾವು ಪ್ರಾಮಾಣಿಕವಾಗಿ ನಿಮ್ಮ ಪರವಾಗಿ ಹೋರಾಟ ಮಾಡ್ತೀವಿ, ಪ್ರಾಮಾಣಿಕವಾಗಿ ಕೆಲಸ ಮಾಡ್ತೀವಿ ಅಂತ ನಾವು ಪ್ರಾಮಾಣಿಕವಾಗಿ ಹೇಳ್ತೀವಿ.